ನಿನ್ನೆ ವಿಶ್ವ ಯೋಗ ದಿನವನ್ನು ಮಾಡಿದ್ದೀವಿ. ಅದನ್ನು ಕೂಡ ಮಕ್ಕಳು ಬಹಳ ಪ್ರೀತಿಯಿಂದ ಶಿವತಾಂಡವ ನೃತ್ಯವನ್ನು ಮಾಡಿಕೊಂಡು ನಿಮ್ಮೆಲ್ಲರಿಗೂ ಯೋಗಾಭ್ಯಾಸ ಎಷ್ಟು ಮುಖ್ಯ ಅಂತೇಳಿ ಮನವರಿಕೆ ಮಾಡುವಂತಹ ಒಂದು ಮಕ್ಕಳು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ, ಇವತ್ತು ಈ ಒಂದು ಉಪನ್ಯಾಸಕ್ಕೆ ಬಂದದ್ದು ನಾಳೆ ಅವರ ಹುಟ್ಟಿದಬ್ಬ. 56 ಮುಗಿಸಿ 57 ವಸಂತಕ್ಕೆ ಕಾಲಿಡ್ತಾ ಇರೋ ಸಂದರ್ಭದಲ್ಲಿ ತುಂಬ ಸಂತೋಷ ಆಯಿತು ಸ್ವಾಮೀಜಿ. ನಾಳೆ ಹುಟ್ಟಿದಬ್ಬ, ಇವತ್ತು ಈ ಫಂಕ್ಷನ್ ಈ ಕಾರ್ಯಕ್ರಮಕ್ಕೆ ಬಂದದ್ದು ಅವರಿಗೆ ಪರಮಪೂಜ್ಯ ಜಗದ್ಗುರು ಮಹಾಸ್ವಾಮೀಜಿಯವರ ಆಶೀರ್ವಾದ ಸಂಪೂರ್ಣವಾಗಿರಲಿ, ಕ್ಷೇತ್ರ ಪಾಲಕನಾದಂತಹ ಕಾಲಭೈರವೇಶ್ವರನ ಕೃಪೆ ಇರಲಿ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಆರೈಕೆ ಸದಾ ಅವರ ಮೇಲೆ ಇರಲಿ ಅಂತ ನಾನು ಕೂಡ 57ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಿಮ್ಮೆಲ್ಲರ ಪರವಾಗಿ ನಾವು ಕೂಡ ಅವರಿಗೆ ಕೋರ್ತಾ, ನಮಗೂ ಬಹಳ ಸಂತೋಷ ಆಗಿದೆ. ನಾವು ವಿದ್ಯಾರ್ಥಿ ಜೀವನದಲ್ಲಿ ಕೂಡ bannajje ಗೋವಿಂದಾಚಾರ್ಯರ ಉಪನ್ಯಾಸಗಳನ್ನು ಕೇಳ್ತಿದ್ವಿ. ನಮ್ಮ ಹಿರಿಯರಾದಂತಹ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಸಾಧನೆ ಮಾಡಿದಂಥವರಿಗೆ, ಸಾಧಕರಿಗೆ ತುಂಬ ಅತ್ಯಂತ ಹೃದಯ ತುಂಬಿ ಗೌರವಿಸ್ತಿದ್ರು. ಅದೇ ರೀತಿ ಕೂಡ ಶ್ರೀಮಠದ ವ್ಯವಸ್ಥೆಯಲ್ಲಿ ಆಧ್ಯಾತ್ಮಿಕ ಚಿಂತಕರಿಗೆ ಬಹಳ ವಿಶೇಷವಾದಂತಹ ಗೌರವ. ಇವತ್ತು ನಾವೆಲ್ಲ ಮನುಷ್ಯರಾಗಿ ಹುಟ್ಟಿದ್ದೀವಿ, ಎಷ್ಟೋ ಸಮಯವನ್ನು ಕಳೆದು ಇಲ್ಲಿವರೆಗೂ ಬಂದು ತಲುಪಿದ್ದೀವಿ. ಇನ್ನು ಎಷ್ಟು ವರ್ಷ ಇರ್ತೀವೋ, ಏನು ಮಾಡ್ತೀವೋ ಅಂತ ಗೊತ್ತಿಲ್ಲ. ಇವತ್ತು ನಾವು ಬಂದಂಥ ಪಾತ್ರಗಳು ಏನು ಅಂತೇಳಿ ನಾವೆಲ್ಲ ಅರ್ಥಕೊಳ್ಬೇಕಾಗ್ತದೆ. ನಾವು ಯಾವುದೋ ಜನ್ಮದ ಪುಣ್ಯದ ಫಲದಿಂದ ಈ ಮನುಷ್ಯ ಜನ್ಮಕ್ಕೆ ಕಾಲಿಟ್ಟಿದ್ದೀವಿ. ಭಗವಂತ ಇಲ್ಲಿ ಕಳಿಸ್ಬೇಕಾದ್ರೆ ಬಹಳ ವಿಶೇಷವಾಗಿ ಜ್ಞಾನವನ್ನು ಕೊಟ್ಟು, ಪವಿತ್ರಾತ್ಮಕವಾಗಿ ಮನುಷ್ಯ ಜನ್ಮವನ್ನು ಕೊಟ್ಟು ಭೂಲೋಕಕ್ಕೆ ಕಳಿಸಿರ್ತಾನೆ. ಮತ್ತೆ ನಾವು ವಾಪಸ್ ಹೋಗ್ಬೇಕಾದ್ರೆ ಹೆಂಗೆಂಗೆ ಹೋದ್ರೆ ನಮ್ಮ ಜಾಗ ಇಲ್ಲ ಅಲ್ಲಿ. ಎಲ್ಲಿ ಅಂತ ಕೇಳ್ಬೋದು, ಆದರೆ ಎಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ ನಮಗೆ. ಅದಕ್ಕೋಸ್ಕರ ಎಷ್ಟು ದಿನ ಇರ್ತೀವೋ ಅಲ್ಲಿವರೆಗೂ ಒಂದಷ್ಟು ಪುಣ್ಯ ಕಾರ್ಯಗಳನ್ನ ಮಾಡಿ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಮಹಿಳೆಯರ ಪಾತ್ರ ನೀವೆಲ್ಲ ನೋಡಿದಿರಿ. ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿ ತಥಾ ಪಂಚಕನ್ಯಾ ಸ್ಮರೇ ನಿತ್ಯಂ ಅವರ ಪ್ರಾತಸ್ಮರಣೀಯರು. ಈ ಭೂಲೋಕದಲ್ಲಿ ಎಲ್ಲವೂ ಕೂಡ ಈ ಭೂಲೋಕದಲ್ಲಿ ಗರ್ಭದಿಂದ ಬಂದ ಮೇಲೆ ನೀವೆಲ್ಲ ನೋಡಿದಿರಿ. ಈಗ ರಾಮಂದು ಕೂಡ ದಶಾವತಾರ ಕೇಳಿದೀವಲ್ಲ ನಾವು. 9 ತಿಂಗಳು ಆದಮೇಲೆ ನವಮಾಸ ಕಳೆದ ಮೇಲೆ ಕೊನೆಗೆ ಭೂಲೋಕಕ್ಕೆ ಸ್ಪರ್ಶ ಮಾಡ್ತೀವಿ, ಅದೇ ದಶಾವತಾರ. ಭೂಲೋಕಕ್ಕೆ ಬಂದು ಸ್ಪರ್ಶ ಮಾಡಿ 9 ತಿಂಗಳು ತಾಯಿ ಗರ್ಭದಲ್ಲಿ ಇದ್ಮೇಲೆ ಭೂಲೋಕಕ್ಕೆ ನಾವು ಹೇಗೆ ಸ್ಪರ್ಶ ಮಾಡ್ತೀವೋ ದಶಾವತಾರ, ಅದೇ ನಮಗೆ 10ನೇ ಅವತಾರ ಅಂತ. ಅದನ್ನೇ ರಾಮ ವಿಷ್ಣು ನಮ್ಮ ಮನುಷ್ಯ ಜನ್ಮಕ್ಕೆ ತಿಳಿಸಿದ್ದಾನೆ. ಮೊದಲನೇದು ಯಾವುದು? ಮತ್ಸ್ಯಾವತಾರದಲ್ಲಿ ಬಂದ ನೋಡಿದ್ರಲ್ಲ ಮತ್ಸ್ಯ ಹೇಗಿರ್ತದೆ ಅಂತ. ಅದೇ ತಾಯಿ ಗರ್ಭದಲ್ಲಿ ನಾವು ಹಾಗೆ ಇರ್ತೀವಿ. ಅಲ್ಲಿಂದ ಪ್ರಾರಂಭವಾಗಿ ನವಮಾಸಗಳು ತಾಯಿ ಗರ್ಭದಲ್ಲಿ ಇದ್ದು ಭೂಲೋಕಕ್ಕೆ ಸ್ಪರ್ಶ ಆದಮೇಲೆ ಏನೆಲ್ಲ ನಾವು ಪಡ್ಕೊಳ್ಬೇಕು. ಈ ದೇಹಕ್ಕೆ ಮನೆಗೆ ಅರಿಷಡ್ ವರ್ಗಗಳು ತುಂಬ್ಕೊಬಿಡ್ತೀವಿ ಫಸ್ಟು. ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯ. ಈ ಚೀಲಕ್ಕೆ ಏನು ಬೇಕೋ ತುಂಬ್ಕೊಳ್ತೀವಿ, ಅದನ್ನೆಲ್ಲ ತುಂಬ್ಕೊಳ್ಬೇಡ್ದು ಅಂಥೇಳಿ ಈ ಮನುಷ್ಯ ಜನ್ಮ ಸಾರ್ಥಕ ಮಾಡ್ಕೊಳ್ಬೇಕು ಅಂತೇಳಿ ಇಂಥ ಮಹನೀಯರನ್ನ ಕರೆಸಿ ಒಂದಷ್ಟು ಜ್ಞಾನದ ಒಂದು ಪ್ರಭೆಯನ್ನು ನಿಮಗೆಲ್ಲ ಹಚ್ಚಿಸಿ, ಇಲ್ಲಿಗೆ ಬಂದಂಥವರು ನೀವೆಲ್ಲ ಬೆಳಕಾಗಿ ನಿಮ್ಮಲ್ಲಿರುವಂಥ ಅಂತರ್ಜ್ಯೋತಿಯನ್ನು ಪ್ರಜ್ವಲಿಸಿ ನೀವೆಲ್ಲ ಬೆಳಕಾಗಲಿ ಅಂಥೇಳಿ ನಿಮ್ಮನ್ನೆಲ್ಲ ಇಲ್ಲಿ ಕರೆಸಿ ಜ್ಯೋತಿಗಳನ್ನ ಹಚ್ಚಿ ನಿಮಗೆಲ್ಲ ನಾಡಿಗೆ ಬೆಳಕಾಗಿ ಅಂತೇಳಿ ಇಲ್ಲಿಂದ ಹೋದಂಥ ಒಂದಷ್ಟು ಸಂಸ್ಕಾರವಂತರಾಗಿ, ಪ್ರತಿಭಾವಂತರಾಗಿ, ಆಧ್ಯಾತ್ಮಿಕ ಚಿಂತಕರಾಗಿ ನಾವು ಹಾಗೆ ಹೋಗ್ಬಾರ್ದು. ಸುಮ್ಮನೆ ಬಂದಿದ್ದೀವಿ, ಸುಮ್ಮನೆ ಹೋಗ್ಬಾರ್ದು. ಅಹಂಕಾರವನ್ನು ಬಿಟ್ಟರೆ ನೀವೆಲ್ಲ ನೋಡಿದ್ದೀರಿ. ಈಗ ಭರತನಾಟ್ಯ ಮಾಡೋದು, ನಿನ್ನೆ ಯೋಗಾಭ್ಯಾಸ ಆದಿಯೋಗಿದಿಂದ ಪ್ರಾರಂಭವಾಗಿ ಶಿವ ಪ್ರಥಮವಾಗಿ ಪಾರ್ವತಿಗೆ ಯೋಗಾಸನ ಕಲಿಸ್ಕೊಡ್ತಾನೆ, ಮಾಸ್ಟರ್ ಆಗ್ತಾನೆ. ಮದುವೆ ಆದ ನಂತರ ಅಹಂಕಾರ ಬಂತು ಯಾರಿಗೆ? ದಕ್ಷ ಬ್ರಹ್ಮನಿಗೆ. ಆಗ ಯಾರು ಹುಟ್ಟದ? ವೀರಭದ್ರ ಹುಟ್ಟದ. ಹಂಗೆ ನಮ್ಮಲ್ಲಿ ಅಹಂಕಾರಗಳು ಸೃಷ್ಟಿ ಆದಾಗೆಲ್ಲ ಒಬ್ಬೊಬ್ಬರು ಹುಟ್ಟಿ ಅಹಂಕಾರವನ್ನು ನಾಶ ಮಾಡಲಿಕ್ಕೆ, ಅಂದರೆ ಇಂಥ ಆಧ್ಯಾತ್ಮಿಕ ಚಿಂತನೆಗಳಿಂದ ನಾವು ಜ್ಯೋತಿಯನ್ನು ಹಚ್ಚಿಸ್ಕೊಂಡು ನಾವು ತಿಳಿದೇ ಮಾಡಿದಂತಹ ಪಾಪಗಳನ್ನ ಇಂಥ ಜ್ಞಾನದ ಉಪದೇಶದ ಬೆಂಕಿಯನ್ನು ಹಚ್ಕೊಂಡು ನಾವು ನಾಶ ಮಾಡ್ಕೊಳ್ಬೇಕಂತೆ. ಅದಕ್ಕೋಸ್ಕರ ಪೂಜ್ಯ ಮಹಾಸ್ವಾಮೀಜಿಯವರು ಕಂಡಂಥ ಕನಸು ನಾವು ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಆಶೀರ್ವಚನ ಮಾಡ್ತಾ ಇರ್ತೀವಿ. ಇವತ್ತು ನಮ್ಮ ವೀಣಾ ಬನ್ನಂಜೆಯವರು ಬಂದಂಥ ಸಂದರ್ಭದಲ್ಲಿ ಎಲ್ಲ ಸಂಪೂರ್ಣ ಸಮಯವನ್ನು ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟು ಅವರ ಉಪನ್ಯಾಸವನ್ನು ನಾವು ನೀವೆಲ್ಲ ಕೇಳಿ ಧನ್ಯರಾಗೋಣ ಅಂತ ಈ ಸಂದರ್ಭ ಹೇಳ್ತಾ ವೀಣಾ ಬನ್ನಂಜೆಯವರಿಗೆ ಮತ್ತೊಮ್ಮೆ ಶ್ರೀಮಠದ ಸಂಪೂರ್ಣ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ನಿಮ್ಮೆಲ್ಲರ ಪ್ರೀತಿಯ ಆರೈಕೆಯನ್ನು ಕೋರ್ತಾ, ಭಗವಂತ ಅವರಿಗೆ ಇನ್ನಷ್ಟು ಇಂಥ ನಮ್ಮನ್ನು ಎಲ್ಲರಿಗೂ ಕೂಡ ಜ್ಞಾನವನ್ನು ಅವರ ಉಪನ್ಯಾಸ ಮೂಲಕ ಜಾಗೃತಿಯನ್ನು ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಆ ಸಾಧನೆಯ ಒಂದು ಪ್ರತಿಫಲದ ಫಲ ಅಪೇಕ್ಷೆಗಳನ್ನ ನಾವೆಲ್ಲ ಪಡ್ಕೊಂಡು ಅವರ ಉಪನ್ಯಾಸಗಳನ್ನ ನೀವೆಲ್ಲ ಕೇಳಿ ನೀವೆಲ್ಲ ಧನ್ಯರಾಗಲಿ ಅಂತ ಈ ಸಂದರ್ಭ ಹೇಳ್ತಾ ನಿಮ್ಮೆಲ್ಲರಿಗೂ ಭಗವಂತ ಒಳಿತನ್ನ ಮಾಡಲಿ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ. ಜೈ ಶ್ರೀ ಗುರುದೇವ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲರಿಗೆ ಆಶೀರ್ವದಿಸಿದ ಪರಮಪೂಜ್ಯ ಶ್ರೀ ಶ್ರೀ ಶಂಭುನಾಥ ಮಹಾಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಇದೀಗ ಇಂದಿನ ಈ ಹುಣ್ಣಿಮೆ ಕಾರ್ಯಕ್ರಮದಲ್ಲಿ ಸನಾತನ ಧರ್ಮದಲ್ಲಿ ಮಹಿಳೆಯ ಪಾತ್ರ ಈ ಕುರಿತಾಗಿ ಉಪನ್ಯಾಸವನ್ನು ನೀಡುವವರಿದ್ದಾರೆ ಕನ್ನಡ ನಾಡಿನ ಖ್ಯಾತ ವಾಗ್ಮಿಗಳಾದ ಡಾಕ್ಟರ್ ವೀಣಾ ಬನ್ನಂಜೆ ಇವರು.